ಓಕೆ, ಇನ್ನು ನೀವು ಹೇಳ್ತಾ ಇದ್ರಿ Pavitra gowda ಅವರು ಒಂದು ಒಳ್ಳೆ ಸಕ್ಸಸ್ಫುಲ್ ಬಿಸ್ನೆಸ್ ವುಮೆನ್ ಆಗಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡಿದ್ರು, ಅದರ ಬಗ್ಗೆ ಹೆಚ್ಚು ಚರ್ಚೆಗಳನ್ನು ಮಾಡ್ತಾ ಇದ್ರು ಅಂತ ಹೇಳಿ. ಸೊ ಎಲ್ಲ ಒಂದು ಕಡೆ ಮಧ್ಯಮ ವರ್ಗದಿಂದ ಬಂದ ಕುಟುಂಬದವರಿಗೆ ಇದೇ ಒಂದು ದೊಡ್ಡ ಗೋಲ್ ಆಗಿಬಿಟ್ಟು ಇದಕ್ಕೆ ಅವರು darshan ಅವರನ್ನು ಬಳಸ್ಕೊಂಡ್ರು ಅನ್ನುವಂತಹ ಕಾಮೆಂಟ್ಗಳು ನೀವು ಅಲ್ಲಲ್ಲಿ ಪೇಜ್ಗಳಲ್ಲಿ ನೋಡ್ತಾ ಇರ್ಬೋದು. ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಹ್ಞೂ ಹ್ಞೂ ಬೇಜಾರಾಗುತ್ತೆ. ಬಟ್ ಅವ್ರ ಪರ್ಸ್ನಲ್ ನಂಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ. ಬಟ್ ನನ್ನ ಹತ್ರ ಏನು ಡಿಸ್ಕಷನ್ ಆಗಿದೆ ಅದನ್ನು ನಾನು ಹಂಚ್ಕೋತಾ ಇದ್ದೀನಿ. ನನ್ನ ಹತ್ರ ಏನು ಎಕ್ಸ್ಪೀರಿಯೆನ್ಸ್ ಆಗಿದ್ದೀನಿ, ನಾನು ಹೇಗೆ ಅವರಲ್ಲಿ ಒಡನಾಟ ಇತ್ತು, ಅವ್ರು ಯಾವ ಯಾವ ಥರ ವ್ಯಕ್ತಿ ಅನ್ನೋದನ್ನು ನಾನು ನಿಮ್ಗೆ ಹೇಳಬಲ್ಲೆ.
ಹ್ಮ್ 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 ಹ್ಮ್
ಬಟ್ ಅವ್ರ ಪರ್ಸ್ನಲ್ ಹೇಗೆ ಅವರು ಇಷ್ಟು ಐಷಾರಾಮಿ ಜೀವನ ಮಾಡ್ತಾರೆ, ಹಾಗೆ ಹೇಗೆ, ಈಗ ಅವ್ರ ತಂದೆ ತಾಯಿನೂ ಇದ್ದಾರೆ, ಅವ್ರ ತಂದೆ ತಾಯಿನೂ ಮಾಡಿರ್ಬೋದಲ್ಲ.
ಹ್ಮ್ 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 ಹ್ಮ್
ಸೊ ಅದನ್ನು ಈ ಒಂದು ಇದಕ್ಕೆ ತರೋದು ಅದು ಇನ್ನೂ ಕುಲಂಕುಷವಾಗಿ ನಮ್ಗೆ ಗೊತ್ತಾದ ಮೇಲೆ ಅದು ಮಾತಾಡೋಕ್ಕೆ ಒಂದು ಒಂದು ಹೆಣ್ಣಿನ ಬಗ್ಗೆ ಮಾತಾಡೋಕ್ಕೆ ಒಂದು ಅರ್ಹತೆ ಇರುತ್ತೆ.
ಹ್ಮ್ ಹ್ಮ್
ಏನೋ ಗೊತ್ತಿಲ್ಲದೇ ನಾವು ಮಾತಾಡೋದು ದೊಡ್ಡ ತಪ್ಪಾಗುತ್ತೆ, ಯಾರ ಬಗ್ಗೆ ಆದರೂ ಅಷ್ಟೇ.
ಹ್ಮ್ ಅಂದ್ರೆ ಈ ವಿಚಾರ ಕೇಳೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅವರು darshan ಅವ್ರ ಜೊತೆಗೆ ಫೋಟೋಗಳನ್ನು ಹಂಚ್ಕೊಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಟೆನ್ ಇಯರ್ಸ್ ಆಫ್ ಟುಗೆದರ್ನೆಸ್ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಪತ್ನಿ, ಅವರ ಪತ್ನಿ darshan ಪತ್ನಿ ವಿಜಯಲಕ್ಷ್ಮಿ ಅವರು ಗರಂ ಆಗಿ ಅವರೊಂದು ಪೋಸ್ಟ್ ಅನ್ನು ಹಾಕ್ತಾರೆ.
ಹ್ಞೂ ಓಕೆ ಓಕೆ ಅದು ಅವ್ರವ್ರ ಪರ್ಸ್ನಲ್ ಅದು.
ಅದಕ್ಕೋಸ್ಕರ ಈ ಒಂದು ಪ್ರಶ್ನೆ ಕೇಳಿದೆ ಅಷ್ಟೇ. ಹಾ.
ಯಾಕಂದರೆ ಅವರು ಆ್ಯಸ್ ಅ ಒಂದು ವೈಫಾಗಿ ಅದು ಆ ರಿಯಾಕ್ಷನ್ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದೇನು ಒಳಗಡೆ ಏನೇನು ಪ ಏನೇನು ಗೊಂದಲಗಳಿದೆ, ಏನೇನು ಪ್ರಾಬ್ಲಮ್ ಇದೆ ಅಂತ ಖಂಡಿತ ಹಂಚ್ಕೊಂಡಿಲ್ಲ.
ನಿಮ್ಮ ಹತ್ರ ಏನೂ ಹಂಚ್ಕೊಂಡೇ ಇಲ್ಲ ಅವರು. ಹ್ಮ್ ಹ್ಮ್ ಹ್ಮ್
ನಾನು ಆ ಥರ ಕೇಳೋದಿಲ್ಲ. ಆ ಥರ ಟಾಪಿಕ್ ಬಂದರೆ ನಾನು ಫಸ್ಟು ಓಕೆ ಬಾಯ್ ಅಂತ ಹೇಳ್ಬಿಡ್ತೀನಿ.
ಹ್ಮ್ ಅಂದ್ರೆ ನೀವು ಕೂಡ ಬಿಸ್ನೆಸ್ ವುಮೆನ್ ಆಗಿರೋದ್ರಿಂದ ಸೊ ಇಬ್ರು ಒಂದೇ ಥಾಟ್ ಪ್ರೊಸೆಸ್ ಅಲ್ಲಿ ಇರ್ತೀರಿ.
ಹ್ಞೂ
ಸೊ ಆ ಟೈಮಲ್ಲಿ ಏನು?
ನಾನು ಅವ್ರಿಗೊಬ್ರಿಗೆ ಅಲ್ಲ, Pavitra gowda ಅವ್ರಿಗೆ ಅಷ್ಟೇ ಅಲ್ಲ, ನಾನು ಯಾವುದೇ ಒಂದು ಹೆಣ್ಮಗಳು ಬಂದರು ಅವ್ರು ಏನಾದರೂ ಮುಂದೆ ಒರಿಬೇಕು ಅಂದರೆ ನಾನು ಅವ್ರಿಗೆ ಹೇಳ್ತೀನಿ, ಇದನ್ನು ಮಾಡಿ ಇದನ್ನು ಮಾಡಿ, ಹಿಂಗೆ ಮಾಡಿದರೆ ಹಿಂಗಾಗುತ್ತೆ.
ಹಾ ಹ್ಮ್
ಇವಾಗ ನಾನು ಘಮ ಘಮ ಸೆಕೆಂಡ್ ಬ್ರ್ಯಾಂಚ್ ಇದೆ ಅಲ್ಲ, ಸೊ ಅದು ಒಬ್ರಿಗೆ ಕೊಟ್ಟಿದ್ದೀನಿ ನಾನು, ಅಂದರೆ ಆ್ಯಸ್ ಅ ಬ್ರ್ಯಾಂಡ್ ಫ್ರ್ಯಾಂಚೈಸಿ ಆಗಿ.
ಓಕೆ. ಹಾ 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 ಹಾ
ಸೊ ಒಬ್ಬರಲ್ಲಿ ಏನಾದರೂ ಆ ಉತ್ಸಾಹ, ಏನಾದರೂ ದುಡಿಬೇಕು, ಆ ಪೊಟೆನ್ಷಿಯಲ್ ಇದ್ದರೆ ನನಗೆ ಬೆಳ್ಸೋಕ್ಕೆ ತುಂಬ ಇಷ್ಟ. ಸೊ ಆ ನಿಟ್ಟಿನಲ್ಲಿ ನಾನು ಪವಿತ್ರ ಅಷ್ಟೇ ಅಲ್ಲ, ಯಾರೇ ಬಂದರೂ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವು
ಹ್ಮ್ ಹ್ಮ್ ಸೊ ಅವ್ರಿಗೂ ಕೂಡ ನೀವು ಗೈಡ್ ಲೈನ್ಸ್ ಅಥವಾ ಏನಾದರೂ ಹೇಳ್ತಾ ಇದ್ರಿ ಬಿಸ್ನೆಸ್ ಅಲ್ಲಿ ಮುಂದುವರಿಯೋದಕ್ಕೆ?
ಹೇಳ್ತಾ ಇದ್ದೆ, ಲೈಕ್ ನಂದೇನು ಎಕ್ಸ್ಪೀರಿಯೆನ್ಸ್ ಆಗಿದೆ, ನಾನು ಹೇಗೆ ಮೇಲೆ ಬಂದೆ, ನಂದು ಸ್ಟುಡಿಯೋ ಹೇಗೆ ನಾನು ಕಟ್ಕೊಂಡೆ, ಸೊ ಅದು ಹೇಗೆ ಮಾರ್ಕೆಟಿಂಗು, ಹೇಗೆ ನಾವು ಜನರ ಲೈಕ್ ಒಳ್ಳೆ ರೀಚ್ ಆಗ್ಬೋದು.
ಹ್ಮ್ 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 ರೀಚ್ ಆಗ್ಬೋದು. ಹ್ಮ್
ಸೊ ಆ ನಿಟ್ಟಿನಲ್ಲಿ ಅಷ್ಟೇ ಮಾತಾಡ್ತಿದ್ವಿ ಹೊರತಾಗಿ ಪರ್ಸ್ನಲ್ ಅವ್ರು ಮಾತಾಡಿದ್ರು ನಾನು ಅಷ್ಟು ಕಿವಿಗೊಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಯಾರ್ದಾದ್ರೂ ಅಷ್ಟೇ. ಸೊ ಅವ್ರದ್ದೇ ಆದಂಥ ಪರ್ಸ್ನಲ್ ಲೈಫ್ ಇರುತ್ತೆ. ಸೊ ಹಾಗಾಗಿ ನಾನು ಕಿವಿಗೊಡ್ತಿರ್ಲಿಲ್ಲ.
ಹ್ಮ್ ಓಕೆ. ಸೊ ಇನ್ನು ಈ ಒಂದು ಕೇಸ್ darshan ಅವರು ಏನು ಕೊಲೆ ಆರೋಪದಲ್ಲಿ ಸಿಗಾಕೊಂಡಿರುವಂಥ ಕೇಸ್ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಷ್ಪಕ್ಷಪಾತವಾದ ತನಿಖೆ ಆಗುತ್ತಾ ಅನ್ನುವಂಥ ಗೊಂದಲಗಳು, ಅಥವಾ ಯಾರು ಆರೋಪಿ, ಈವರೆಗೂ ಏನೋ ಸಿ ಸಿ ಟಿ ವಿ ಫುಟೇಜ್ಗಳು ಕೊಟ್ಟು ಸಿಕ್ಕಿಲ್ಲ, ಡಾಕ್ಯುಮೆಂಟ್ಗಳಿಲ್ಲ, ಏನೂ ಇಲ್ಲ. ಸೊ ನಿಮಗೆ ಏನು ಅನ್ಸುತ್ತೆ ಈ ಒಂದು ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ಆಗುತ್ತೆ, ಸರಿಯಾಗಿ ತನಿಖೆಯ ಪ್ರೊಸೀಜರ್ಗಳು ನಡೀತಾವೆ ಅಂತ ಹೇಳಿ ಅನ್ಸುತ್ತಾ ನೀತು ಅವರು?
ಖಂಡಿತ ಅನಿಸುತ್ತೆ.
ಹ್ಮ್
ಯಾಕಂದರೆ ಮೊದಲಿಂದ ನಾವು ಮೀಡಿಯಾ ಮುಖಾಂತರ ನೋಡ್ತಾ ಇದ್ದೀವಿ, ಒಳ್ಳೆ ತನಿಖೆ ಆಗ್ ಆಗ್ತಿದೆ.
ಹ್ಮ್
ಸೊ ಪೊಲೀಸ್ ಅಧಿಕಾರಿಗಳು ಅಷ್ಟೇ ಅಷ್ಟೇ ನಿಟ್ಟಿನಲ್ಲಿ ಸೊ ನ್ಯಾಯ ಸಿಗಲೇಬೇಕು ಅನ್ನೋ ರೀತಿಲಿ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅದೊಂದು ಒಳ್ಳೆ ಖುಷಿ ವಿಚಾರ. ಯಾಕಂದ್ರೆ ಯಾರಿಗೆ ಯಾವ ಮನೆಗೆ ಅದು ಅದು ಅವರು renukaswamy ಏನಿದ್ದಾರೆ, ಅವ್ರ ವೈಫ್ ಆಯಿತು, ಗರ್ಭಿಣಿ ಇದ್ದಾರೆ, ಅವ್ರ ತಂದೆ ತಾಯಿಗಳು. ಸೊ ಅಷ್ಟು ಅವರು ಅವ್ರ ಗೋಳಾಟ ನೋಡೋಕ್ಕಾಗ್ತಿಲ್ಲ. ಸೊ ಅವ್ರಿಗೆ ನ್ಯಾಯ ಸಿಗಲೇಬೇಕು, ಅದು ಯಾರಾದರೂ ಆಗಿರಲಿ, ಯಾರು ತಪ್ಪು ಮಾಡಿದ್ದಾರೆ ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಸೊ ಅದು ನೋಡ್ತಾ ಬಂದರೆ ಆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ ನನಗೆ.
ಓಕೆ.